ಹಾಯ್, ಹಲೋ, ನಮಸ್ತೆ, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಯುಗಾದಿ ಹಬ್ಬ ಆಗಿರೋದ್ರಿಂದ ಎಲ್ಲ ನನ್ನ ವ್ಯೂವರ್ಸ್ಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಸುಖ ಸಂತೋಷ ಕೊಡಲಿ ಅಂತ ಆ ದೇವ್ರನ್ನ ನಾನು ಕೇಳ್ಕೊಳ್ತೀನಿ. ಸೊ ಇವತ್ತು ಮಾರ್ನಿಂಗ್ ಪೂಜೆ ಕೂಡ ಮುಗೀತು. ಸೊ ಬೇಗ ಬೇಗನೆ ಎದ್ದು ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಸೊ ಯಾಕಂದರೆ ನಾನು ಇಲ್ಲಿ ಬೇಗನೆ ಎದ್ದಿದ್ನಲ್ಲ, ಅದರಿಂದಾಗಿ ಎಲ್ಲ ಕೂಡ ಚೆನ್ನಾಗಾಗಿದೆ. ನೋಡಿ ಯಾವ ರೀತಿ ನಾನು ದೇವರ ಅಲಂಕಾರ ಮಾಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ನೋಡಿ, ಈಗ ನಾನು ಮಾವಿನ ತೋರಣ ಎಲ್ಲ ಹಾಕಿ ಬಾಗಿಲಿಗೆ ಸ್ವಲ್ಪ ಬೇವಿನ ಸೊಪ್ಪು ಕೂಡ ಸಿಕ್ಸಿದ್ದೀನಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಾನು ಮಾರ್ನಿಂಗು ಇದು ಒಬ್ಬಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹೂರ್ಣ ರೆಡಿ ಮಾಡ್ಕೊಳ್ತೀನಿ. ಇನ್ನೊಂದರಲ್ಲಿ ಮ್ಯಾಗಿ ಪೂರ್ವಿಗೆ ಬ್ರೇಕ್ಫಾಸ್ಟ್ ಕೊಡ್ತಾ ಇದ್ದೀನಿ. ಸೊ ಅಡುಗೆ ಮಾಡೋಣ ಅಂತ ಅದಕ್ಕೋಸ್ಕರ. ಸೊ ನೋಡಿ, ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ ಒಬ್ಬಟ್ಟು ಮಾಡೋದಕ್ಕೆ. ಸ್ವಲ್ಪ ನೆನಿಲಿ ಅಂತ ಇಟ್ಟಿದ್ದೀನಿ. ಫುಲ್ಲು ಮನೆಯೆಲ್ಲ ಕಿಚನ್ ಎಲ್ಲ ಗಲೀಜು ಗಲೀಜಾಗಿದೆ. ಯಾಕಂದರೆ ಒಬ್ಬಟ್ಟು ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ಕಿಚನ್ ಬೇರೆ ಚಿಕ್ಕದಾಗಿರೋದ್ರಿಂದ ಅಲ್ಲಲ್ಲೆಲ್ಲ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ ಐಟಮ್ಸ್ಗಳೆಲ್ಲ. ಸ್ವಲ್ಪ ಯಾಮಾರಿದ್ರೆ ಬಿದೋಗುತ್ತೆ, ಶೆಲ್ಫ್ ಬೇರೆ ಚಿಕ್ಕದಾಗಿದೆಯಲ್ಲ ಅದಕ್ಕೋಸ್ಕರ. ಸೊ ನಿಮಗೆ ಒಬ್ಬಟ್ಟು ತಟ್ಬೇಕಾದ್ರೆ ಯಾವ ರೀತಿ ಅಂತ ತೋರಿಸ್ತೀನಿ.
ಮಾರ್ನಿಂಗ್ ಏನು ಟಿಫನ್ ಮಾಡಿರಲಿಲ್ಲ, ಅದಕ್ಕೆ ಪೂರ್ವಿಗೆ ಸ್ವಲ್ಪ ಮ್ಯಾಗಿ ಮಾಡಿಕೊಡೋಣ ಅಂತ ಮ್ಯಾಗಿ ಮಾಡಿಕೊಟ್ಟಿದ್ದೀನಿ. ಅವಳು ತಿಂತಾ ಇದ್ದಾಳೆ ಮ್ಯಾಗಿನ.
ಒಬ್ಬಟ್ಟಿಗೆ ಹೂರಣ ಮಾಡೋದಕ್ಕೆ ಏನೇನು ಹಾಕಬೇಕು ಅಂದರೆ, ನಾನು ಒಂದು ಗ್ಲಾಸಲ್ಲಿ ಬೇಳೆ ತೊಗೊಂಡಿದ್ದೀನಿ. ಈ ಗ್ಲಾಸಲ್ಲಿ ಬೇಳೆ ತೊಗೊಂಡಿದ್ದೆ. ಇದಕ್ಕೆ ಒಂದು ಇದು ಈ ಗ್ಲಾಸ್ಗಿಂತ ಒಂಚೂರು ಜಾಸ್ತಿ ಬೆಲ್ಲ ತೊಗೊಂಡಿದ್ದೀನಿ, ಕುಟ್ಟಿ ಪುಡಿ ಮಾಡಿ. ಆಮೇಲೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಹಾಕಿದ್ದೀನಿ, ಚಿಕ್ಕ ತೆಂಗಿನಕಾಯಿ. ಫಸ್ಟಿಗೆ ನಾವು ಬೆಲ್ಲನ ಕುಟ್ಟಿ ಪುಡಿ ಪುಡಿ ಮಾಡ್ಕೊಬೇಕು. ಆಮೇಲೆ ನೆಕ್ಸ್ಟು ಬೇಳೆನ ಬೇಯಿಸ್ಕೋಬೇಕು. ಫಿಲ್ಟ್ರ್ ನೀರಲ್ಲಾದರೆ ಒಂದು 20-25 ನಿಮಿಷಕ್ಕೆಲ್ಲ ಬೇಯುತ್ತೆ. ಸ್ವಲ್ಪ ಇದು ಹಾರ್ಡ್ ವಾಟರ್ ಅಂದರೆ ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ, ಈ ಥರ ಬೇಯಿಸ್ಕೊಂಡು ಆ ನೀರೆಲ್ಲ ಬಸ್ಕೊಬೇಕಾಗುತ್ತೆ. ನಾನು ನೀರು ಕೂಡ ಸೋಸ್ಕೊಂಡಿದ್ದೀನಿ ನೋಡಿ. ಒಬ್ಬಟ್ಟು ಸಾರಿಗೆ ಇಷ್ಟಿದೆ, ನಾನು ಎಷ್ಟು ನೀರು ಹಾಕಿದ್ದೆ ಅದಕ್ಕಿಂತ ಒಂದು ಸ್ವಲ್ಪ ನನಗೆ ಕಡಿಮೆನೇ ಸಿಕ್ಕಿದೆ ಬೇಳೆ ನೀರು. ಅದ್ರಲ್ಲಿ ನಿಮಗೆ ಒಬ್ಬಟ್ಟು ಸಾರು ಮಾಡೋಂತ ತೋರಿಸ್ಕೊಡ್ತೀನಿ ನೋಡಿ. ಇದಕ್ಕೆ ನಾನು ನೀರೇನು ಹಾಕಿಲ್ಲ, ಆದರೂ ಕೂಡ ಇನ್ನೂ ಸ್ವಲ್ಪ ನೀರಿನ ಅಂಶ ಇದೆ. ಈ ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಅದು ಗ್ಯಾಸ್ ಮೇಲೆ ಇರಲಿ. ಬಿಸಿ ಬಿಸಿನೇ ಮಿಕ್ಸಿಗೆ ಹಾಕಿ ರುಬ್ಬಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಮಿಕ್ಸಿ ಹಾಳಾಗುತ್ತೆ ಮತ್ತು ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಆಗಿದೆ.
ಈ ಹದದಲ್ಲಿ ಬಂದರೆ ಸಾಕು ಹೂರಣ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ ನೋಡಿ. ಮಾಡಿದ್ದೀನಿ. ಈ ಹೂರಣ ಸ್ವಲ್ಪ ಹೊತ್ತು ಆರಬೇಕು, ತಣ್ಣಗಾಗಕ್ಕೆ ಬಿಡೋಣ. ಆಮೇಲೆ ಮಿಕ್ಸಿಗೆ ಹಾಕಿ ರುಬ್ಬೋಣ. ಒಬ್ಬಟ್ಟು ತಟ್ಟೋದಕ್ಕೆ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದು ಮೈದಾ ಹಸಿಟ್ಟು ಮತ್ತು ಸ್ವಲ್ಪ ನೀರು, ಒಂದು ಚಿಟಿಕೆ ಉಪ್ಪು, ಸ್ವಲ್ಪ ಸ್ವಲ್ಪ ಚಿಟಿಕೆ ಅರಿಶಿನ. ನಾನು ಅರಿಶಿನ ಲೈಟಾಗಿ ಹಾಕ್ಕೊಂಡಿದ್ದೀನಿ, ಅಷ್ಟು ಕಲರ್ ಬಂದಿಲ್ಲ ಹಿಟ್ಟು, ನಂಗೆ ಅಷ್ಟು ಲೈಕ್ ಆಗಲ್ಲ ಅದಕ್ಕೋಸ್ಕರ. ಆಮೇಲೆ ಫಸ್ಟು ನೀರು ಹಾಕ್ಕೊಂಡು ನಾದ್ಕೊಳ್ಳಿ ಚೆನ್ನಾಗಿ. ಫೈನ್ ಇನ್ನೇನು ನಾದಾಗಿದೆ, ಇನ್ನೊಂದು ಸ್ವಲ್ಪ ಹೊತ್ತಿದೆ ಅನ್ನೋವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು 1ರಿಂದ 2 ಅವರು ಸೈಡ್ಗಿಡಿ.
ಹೂರಣಕ್ಕೆ ಬೇಳೆ, ಬೆಲ್ಲ, ಕಾಯಿ ಹಾಕಿ ಬೇಯಿಸಿಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕಿ ನಾವು ಅದನ್ನು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೋಡಿ, ಬಿಸಿ ಆರಿದ್ಮೇಲೆ ಹಾಕೋಬೇಕು, ಇಲ್ಲಾಂದರೆ ಸಿಡಿಯುತ್ತೆ ಮತ್ತು ಮಿಕ್ಸಿ ಕೂಡ ಹಾಳಾಗುತ್ತೆ. ನಾನು ಬಿಸಿ ಇರೋದನ್ನೆಲ್ಲ ತಣ್ಣಗೆ ಆರಿಸ್ಕೊಂಡು ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋದು. ಈಗ ಆನ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಈ ಥರ ಆನು ಆಫು ಮಾಡಿಕೊಂಡು ಅವಾಗವಾಗ ಚೆಕ್ ಮಾಡ್ತಾಯಿರಿ. ತುಂಬ ನುಣ್ಣಗಾದ್ರೂ ಚೆನ್ನಾಗಿ ಬರೋಲ್ಲ ಒಬ್ಬಟ್ಟು, ತರಿ ತರಿ ಇದ್ರೂ ಕಂಟು ತಟ್ಟೋಕ್ಕೆ ಆಗಲ್ಲ ಒಬ್ಬಟ್ಟು. ಸೊ ನೋಡಿಕೊಂಡು ರುಬ್ಕೋಬೇಕಾಗುತ್ತೆ. ಇದಕ್ಕೆ ಯಾವುದೇ ರೀತಿ ನೀವು ನೀರು ಕೂಡ ಹಾಕೋಬೇಡಿ. ನೋಡಿ ಆಗಿದೆ. ಈ ರೀತಿ ನೀವು ನುಣ್ಣಗೆ ರುಬ್ಕೊಂಡ್ರೆ ಒಬ್ಬಟ್ಟು ತಟ್ಟೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಹಿಟ್ಟು ಒಬ್ಬಟ್ಟು ತಟ್ಟೋದಕ್ಕೆ ಮತ್ತು ಹೂರಣ ಎರಡೂ ಕೂಡ ರೆಡಿಯಾಗಿದೆ. ಯಾವ ರೀತಿ ಮಾಡೋದು ಅಂತ ನಾನು ಆಮೇಲೆ ತೋರಿಸ್ತೀನಿ ನಿಮಗೆ.
ಒಬ್ಬಟ್ಟು ತಟ್ಟೋದಕ್ಕೆ ಹೂರಣ ಮತ್ತು ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಊಟ ಮಾಡಿರಲಿಲ್ಲ ನಾನು, ಮಾರ್ನಿಂಗ್ ಒಂದೇ ಸಲ ಅನ್ನ ಸಾರು ಮಾಡೋಣ ಅಂತ ಒಬ್ಬಟ್ಟು ಸಾರು ಮಾಡಿದ್ದೆ. ಸೊ ರೈಸ್ ಕೂಡ ಮಾಡಿಕೊಂಡೆ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಒಬ್ಬಟ್ಟು ಸಾರು. ಸೊ ಇವಾಗ ಊಟ ಹಾಕ್ಕೊಂಡಿದ್ದೀನಿ. ಪೂರ್ವಿಗೆ ಮ್ಯಾಗಿ ಮಾಡಿಕೊಟ್ಟೆ. ಅವ್ರ ಡ್ಯಾಡಿ ಏನಾದರೂ ವೀಡಿಯೋದಲ್ಲಿ ಮ್ಯಾಗಿ ತಿಂತಾರೆ ನೋಡಿದ್ರೆ ನಂಗೆ ಖಂಡಿತವಾಗ್ಲೂ ಬೈತಾರೆ. ಸೊ ಮ್ಯಾಗಿ ಕೊಡಬಾರ್ದು ಅನ್ಕೋತೀನಿ, ಬಟ್ ಒಂದೊಂದು ಸಲ ಕೇಳ್ತಾಳಲ್ಲ ಪಾಪ ಅನಿಸುತ್ತೆ, ಅದಕ್ಕೆ ಮಾಡಿಕೊಟ್ಬಿಡ್ತೀನಿ ನಾನು. ಅದಕ್ಕೆ ಯಾವುದೇ ರೀತಿ ಮ್ಯಾಗಿನ ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ ಮನೆಯಲ್ಲಿ. ಅವಳು ಯಾವನಾದ್ರು ಬೇಕು ಅಂದರೆ ಆವಾಗ ಹೋಗಿ ಒಂದು ಚಿಕ್ಕ ತೊಗೊಂಡು ಬಂದು ಕೊಡ್ತೀನಿ. ಸೊ ಒಬ್ಬಟ್ಟು ಸಾರು ಕೂಡ ತುಂಬಾ ಚೆನ್ನಾಗಿತ್ತು. ಒಬ್ಬಟ್ಟು ತಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಹೂರಣ ಮಾಡಿಟ್ಕೊಂಡಿದ್ನಲ್ಲ, ಇದು ಆರಿದೆ. ಸೊ ಇವಾಗ ನಾನು ಅದನ್ನು ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಬ್ಬಟ್ಟು ಮಾಡೋದಕ್ಕೆ ಈಸಿ ಆಗುತ್ತೆ. ನಾನೊಂದು 1/4 kg ತೊಗೊಂಡಿದ್ದೆ ಬೇಳೆ, ಒಂದು 9 ಒಬ್ಬಟ್ಟು ಆಗಿತ್ತು. ಸೊ ಈ ರೀತಿ ಎಲ್ಲ ಕೂಡ ನಾನು ಉಂಡೆ ಮಾಡಿಟ್ಕೊಂಡೆ. ಈಗ ನಾವೇನು ಹಿಟ್ಟು ಕಲಸಿಟ್ಕೊಂಡಿದ್ದೀವಿ ನೋಡಿ, ಇದನ್ನು ಇನ್ನೂ ಒಂದ್ಸಲ ನೀವು ನಾದ್ಕೊಳ್ಳಿ ಚೆನ್ನಾಗಿ. ಗಂಟಿರಬಾರ್ದು ಮತ್ತು ಸಾಫ್ಟಾಗಿರಬೇಕು. ಆವಾಗ ನಿಮಗೆ ಸಾಫ್ಟಾಗಿ ಬರುತ್ತೆ ಒಬ್ಬಟ್ಟು ಕೂಡ ತಟ್ಟೋದಕ್ಕೆ. ಇದನ್ನು ಕೂಡ ನಾನು ಏನು ಹೂರ್ಣನ ಉಂಡೆ ಮಾಡಿಟ್ಕೊಂಡೆ ಅದೇ ಥರನೇ ಇದು ಕೂಡ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡಾಗ ನಿಮಗೆ ಬೇಗ ಬೇಗ ಆಗುತ್ತೆ ಒಬ್ಬಟ್ಟು. ಸೊ ಅದಕ್ಕೋಸ್ಕರ ನೀವು ಈ ಥರ ಮಾಡ್ಕೊಳ್ಳಿ. ಬನ್ನಿ ಇವಾಗ ಒಬ್ಬಟ್ಟು ತಟ್ಟೋಣ. ಫಸ್ಟಿಗೆ ನೀವು ಇದು ಒಬ್ಬಟ್ಟು ಶೀಟ್ ಬರುತ್ತೆ ನಿಮಗೆ ಅಂಗಡಿಯಲ್ಲಿ, ಏನೊಂದು 5 ಇಂದ 10 ರುಪೀಸ್ ಆಗುತ್ತೆ ಅಷ್ಟೇ. ನಾನು ಒಂದು ಶೀಟ್ ತೊಗೊಂಬಂದು ಇಟ್ಕೊಂಡಿದ್ದೆ. ಸೊ ಈ ರೀತಿ ಶೀಟ್ ಮೇಲೆ ನೀವು ಏನು ಹಿಟ್ಟು ಕಲಸಿ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕೋದಕ್ಕೆ ಮುಂಚೆ ಶೀಟ್ಗೆ ಚೆನ್ನಾಗಿ ಎಣ್ಣೆ ಸವರ್ಕೊಳ್ಳಿ. ಆಮೇಲೆ ಹಿಟ್ಟನ್ನು ತಟ್ಕೊಳ್ಬೇಕು ಚಪಾತಿ ಥರ ಮೆಲ್ಲಿಗೆ. ಅದ್ರ ಒಳಗಡೆ ನಾವು ಹೂರಣ ಇಟ್ಕೊಂಡಿದ್ಮೇಲೆ ಅದನ್ನು ಹಾಕ್ಕೊಂಡು ಅದೇನು ಎಕ್ಸ್ಟ್ರಾ ಬಂದಿರುತ್ತೆ ಹಿಟ್ಟು ಇದನ್ನು ತೆಗೆದುಬಿಟ್ಟು ಉಂಡೆ ಮತ್ತೆ ಉಂಡೆ ಮಾಡಿಕೊಂಡು ನಿಧಾನವಾಗಿ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡು ನೀವು ತಟ್ಟಬೇಕಾಗುತ್ತೆ. ಕೆಲವ್ರಿಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೂ ಕೂಡ ತಟ್ಕೋಬೋದು, ಇಲ್ಲ ನಾರ್ಮಲಾಗಿ ಮೀಡಿಯಮಾಗಿರೋ ಮೀಡಿಯಮಾಗೂ ಕೂಡ ನೀವು ತಟ್ಕೋಬೋದು. ಸೊ ನನಗೆ ಅಷ್ಟು ತಟ್ಟಕ್ಕೆ ಬರೋಲ್ಲ ರೌಂಡಾಗಿ, ಸೊ ಆದರೂ ಪರವಾಗಿಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ಕೂಡ ಬಂದಿತ್ತು. ಸೊ ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ತಟ್ಟಿ. ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಕಬ್ಬಿಣದ ತವಾನ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆ ಸವರ್ಕೋತಾ ಇದ್ದೀನಿ, ಸ್ವಲ್ಪ ಹೀಟ್ ಆಗಬೇಕು. ಈಗ ನಾನು ಅಷ್ಟು ನಾನ್ ಸ್ಟಿಕ್ ತವ ಯೂಸ್ ಮಾಡ್ತಾಯಿಲ್ಲ, ಆದಷ್ಟು ಕಬ್ಬಣನೇ ಯೂಸ್ ಮಾಡೋ ಅಂತ ಕಬ್ಬಣನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಹೀಟ್ ಆಗಿದೆ. ಈಗ ನಾನೇನು ತಟ್ಟಿಟ್ಕೊಂಡಿದ್ನಲ್ಲ ಒಬ್ಬಟ್ಟು, ಇದನ್ನು ಈ ರೀತಿ ಮಡ್ಚಿಬಿಟ್ಟು ಮಡ್ಚಿ ಹಾಕಿದ್ರೆ ಆರಾಮಾಗಿ ಸಲೀಸಾಗಿ ಬರುತ್ತೆ. ಜಾಸ್ತಿ ನೀವೇನೇ ಎಳೆಯೋಕೆ ಹೋಗಲೇಬೇಡಿ, ಅದಾಗ ಅದೇ ಬಿಟ್ಕೊಳ್ಳುತ್ತೆ. ನೋಡಿ ಯಾವ ರೀತಿ ಬಂತು, ಎಷ್ಟು ಈಸಿಯಾಗಿದೆ. ಇದು ಒಬ್ಬಟ್ಟು ಶೀಟು ಒಬ್ಬಟ್ಟು ತಟ್ಟಕ್ಕೆ ಬರದೇ ಇರೋರು ಕೂಡ ಆರಾಮಾಗಿ ಕಲಿತು ಮಾಡ್ಬೋದು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈ ರೀತಿ ಒಬ್ಬಟ್ಟು ಹಾಕೊಂಡ್ಮೇಲೆ ಸುತ್ತ ಒಂದ್ಸಲ ಎಣ್ಣೆ ಬಿಟ್ಕೊಳ್ಳಿ. ಸ್ಪೂನಲ್ಲಾದರೂ ಪರವಾಗಿಲ್ಲ, ಈ ಥರ ಬ್ರಷ್ ಇದ್ರೆ ಈ ಥರ ಬ್ರಷಲ್ಲೇ ಹಾಕೋಬೋದು. ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ದಬಾಕೊಳ್ಳಿ. ಈ ಥರ ಹಿಂಗೆ ಮಡ್ಚಾಕೊಂಡ್ಮೇಲೆ ಇನ್ನೊಂದ್ಸಲಿ ಅದಕ್ಕೂ ಕೂಡ ನೀವು ಆಯಿಲ್ ಹಾಕೋಬೇಕಾಗುತ್ತೆ. ಸೊ ಎರಡೂ ಕಡೆಯೂ ಬೇಯಿಸ್ಕೊಳ್ಳಿ ಚೆನ್ನಾಗಿ. ಇಲ್ಲ ಅರ್ಧಂಬರ್ಧ ಬೆಂದರೆ ಚೆನ್ನಾಗಿರಲ್ಲ ಒಬ್ಬಟ್ಟು ತಿನ್ನೋದಕ್ಕೆ. ನೋಡಿ, ಈ ರೀತಿ ಆಗಬೇಕಾಗುತ್ತೆ. ಈಗ ನಾನು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ರೆಡಿಯಾಗಿದೆ ಒಬ್ಬಟ್ಟು. ಇದೇ ರೀತಿ ನಾನು ಉಳಿದಿರುವಂತಹ ಒಬ್ಬಟ್ಟು ಹಿಟ್ಟು ಮತ್ತು ಹೂರ್ಣನ ತಟ್ಕೊಡ್ತಾ ಇದ್ದೀನಿ ಒಬ್ಬಟ್ಟು ಮಾಡೋದಕ್ಕೆ. ಫ್ರೆಂಡ್ಸ್, ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ನನ್ನ ಚಾನಲ್ ಗ್ರೋತ್ ಆಗಬೇಕಂದ್ರೆ ನಿಮ್ಮ ಅವಶ್ಯಕತೆ ನನಗೆ ತುಂಬ ಇದೆ. ನಾನು ಕೂಡ ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಿ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಡಿಟಿಂಗ್ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ, ಈಸಿ ಅಲ್ಲ. ಸೊ 1ರಿಂದ 2 ಅವರ್ ಆದರೂ ಟೈಮ್ ತೊಗೊಳುತ್ತೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.